ಎರಡು ಸರ್ಜರಿಗಳಾಯ್ತು. ಎರಡು ಅವರು ಹಲವು ಆಸ್ಪತ್ರೆಗಳನ್ನ ಹೋಗಿ ಬಂದು ಅವರಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ದೊರೆಯದೆ ನಮ್ಮಲ್ಲಿಗೆ ಬಂದಾಗ ಅವರನ್ನು ಶೀಘ್ರವಾಗಿ ಅವರ ರೋಗನ ಪತ್ತೆ ಮಾಡಿ ಇಬ್ಬರಿಗೂ ಮೊನ್ನೆ 9ನೇ ತಾರೀಕು ನಾವು ಸರ್ಜರಿಗಳನ್ನ ನಮ್ಮ ಆಸ್ಪತ್ರೆಯ ತಂಡ ನೆರವೇರಿಸಿದೆ. ಒಂದು ಸರ್ಜರಿ ಆಕೆ 41 ವರ್ಷದ ವಯಸ್ಸಿನ ಸ್ತ್ರೀ, ಸುಮಾರು ಒಂದು ವರ್ಷದಿಂದ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಅಂತ ನರಳ್ತಾ ಇದ್ದು ನಮ್ಮಲ್ಲಿಗೆ ಬಂದಾಗ ಆಮೇಲೆ ನಾವು ಪರೀಕ್ಷೆಗಳನ್ನ ಮಾಡಿ ಆಕೆಗೆ ಅದೇ ದಿನ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿದ್ವಿ. 4.5 kg ಗಾತ್ರದ ಒವೇರಿಯನ್ ಮಾಸ್ ಇತ್ತು, 4.5 kg. So ಅದನ್ನು ಇಲ್ಲೀಗ ಒಂದು ಓಪನ್ ಆಗಿ ಇಡೋಕ್ಕಾಗಲ್ಲ. ನೆರವೇರಿಸಿ ಪೇಷಂಟ್ ಗುಣಮುಖರಾಗಿ ನಾಳೆ ಈಗ ಡಿಸ್ಚಾರ್ಜ್ ಕೂಡ ಆಗ್ತಾ ಇದ್ದಾರೆ. ಸೊ ಇನ್ನೊಂದು ಅದು ಸಸ್ಪೆಕ್ಟೆಡ್ ಮ್ಯಾಲಿಗ್ನೆನ್ಸಿ, ಆ ಪೇಷಂಟ್ಗೂ ಕೂಡ ಅದೇ ದಿನ ಶಸ್ತ್ರಚಿಕಿತ್ಸೆ ನೆರವೇರಿ ಅದು 2.5 kg ಗಾತ್ರದ ಒಂದು ದೊಡ್ಡ ಗಡ್ಡೆ. ಅದನ್ನು ಇಲ್ಲಿ ಇಟ್ಟಿಲ್ಲ, ಯಾಕೆಂದರೆ ಅದನ್ನು ಕೆಲವು ಪೀಸ್ಗಳನ್ನ ಮಾಡಿ ಬಯೋಪ್ಸಿ ಕಳಿಸಿದೆ, ಇದನ್ನು ಕಳಿಸ್ಬೇಕಾಗಿತ್ತು, ಕಳಿಸ್ತೀವಿ. ಸೊ ಈ ಎರಡೂ ಸರ್ಜರಿಗಳನ್ನ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಶ್ರೀನಿಧಿಯವರು ನೆರವೇರಿಸಿ, ಅವರ ಜೊತೆಗೆ ಡಾಕ್ಟರ್ ಸುಷ್ಮಿತಾ ಮುಂತಾದ ನಮ್ಮ ಟೀಮ್ನವರು ಸೇರಿ ಒಂದು ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿದರು. ಇನ್ನೊಂದು ಶಸ್ತ್ರಚಿಕಿತ್ಸೆಯನ್ನು ಡಾಕ್ಟರ್ ಪ್ರಭಾಕರ್ ನಾಯ್ಕ್ ಸರ್ ಅವರು, ಡಾಕ್ಟರ್ ಸುಷ್ಮಿತಾ ಮುಂತಾದ ನಮ್ಮ ಟೀಮ್ ಡಾಕ್ಟರ್ ಸೇರಿ ಯಶಸ್ವಿಯಾಗಿ ನಡೆಸಿದರು ಅಂತ ನಾನು ಸಂತೋಷದಿಂದ ಹೇಳ್ಕೊಳ್ತಾ ಇದ್ದೀನಿ.
ಎರಡು ಕೇಸ್ ಫಸ್ಟ್ ಟೈಮ್ ನಿಮ್ಮ ಹಾಸ್ಪಿಟ್ಲ್?
ಇಲ್ಲ, ಈ ಥರದ್ದು ಹಲವಾರು ಆಗಿದೆ. ಬಟ್ 4.5 kgದು ಬಹುಶಃ ಒಂದು 3-4 ವರ್ಷದಿಂದ ಆಗಿರಲಿಲ್ಲ. 2-2.5 kg ಮಾಮೂಲಾಗಿ ಆಗ್ತಾನೇ ಇರುತ್ತೆ, ನಾವು ಅದನ್ನೇನು ಸ್ಪೆಸಿಫಿಕ್ ಆಗಿ ಹೇಳಕ್ಕೆ ಹೋಗಿಲ್ಲ. ಬಟ್ 4.5 kg ಸ್ವಲ್ಪ ಅಪರೂಪ, ಯಾಕೆಂದರೆ ಪೇಷಂಟ್ಗಳು ಅಷ್ಟು ಬೆಳೆಯೋ ತನಕ ಬಿಡಲ್ಲ ಈಗಿನ ಕಾಲದಲ್ಲಿ.
ಈ 4.5 kg ಹೌದು.
ಸಾಮಾನ್ಯವಾಗಿ ಚಿಕ್ಕದಾಗಿರುವಾಗಲೇ ಸರ್ಜರಿಗೆ ಬರ್ತಾರೆ. ಬಟ್ ಹಲವು ಪೇಷಂಟ್ಗಳು ಹೀಗೆ ವಿದ್ಯಾವಂತರು ಕೂಡ ಹಲವು ಕಾರಣಗಳಿಂದ ರೋಗನ ಹೆಚ್ಚಿಗೆ ಮಾಡಿಕೊಂಡು ಹೀಗೆ ಬಂದಾಗ ಈ ಥರದ ಶಸ್ತ್ರಚಿಕಿತ್ಸೆಗಳನ್ನ ಮಾಡಬೇಕಾಗುತ್ತೆ.
ಅವರು ನಂಜನಗೂಡು ತಾಲೂಕಿನವರನ್ನ ಎಲ್ಲಿಯವರು? 4.5 kg patient ಎಲ್ಲಿಯವರು?
ಬೇಡ, ಅದು ಅವರು, ನಾವು ಪೇಷಂಟ್ ಹತ್ರ ಮಾತಾಡಿದೆ, ನಿಮ್ಮ ಹೆಸರನ್ನ ನಾನು ಇದು ಹೇಳಲ್ಲ ಅಂತ, ಅವರು ಅಷ್ಟು ಇಚ್ಛೆ ಪಡಲಿಲ್ಲ.
ಹೌದು, ಅವ್ರಿಗೆ ಇರಿಟೇಷನ್. ನೇಮ್ ಹಾಕೋದು ಬಿಡಿ, ಎಲ್ಲಿಯವರು? ನಂಜನಗೂಡು ತಾಲೂಕಿನವರ ಹೊರಗಡೆಯವರು?
ಇಲ್ಲಾಂದ್ರೆ ನಾನಿವತ್ತು ಅವರು ಕೂತ್ಕೊಳ್ಳೋ ಸ್ಥಿತಿಲಿ ಚೆನ್ನಾಗೇ ಇದ್ದಾರೆ, ನಾನು ತಮ್ಮ ಮುಂದೆ ಹೇಳಿಸ್ತಿದ್ದೆ. ಕೆಲವರು ಸ್ವಲ್ಪ
ಮತ್ತೆ ನಿನ್ನೆ ಹೇಳಿದ್ದು ಲೋಕಲ್, ನಾವು ಹೆಸರು ಹಾಕಲ್ಲ. ಅವ್ರು ಲೋಕಲ್ ಅವರ ಹೊರಗಡೆಯವರ?
ಲೋಕಲ್ನವರು,
ಲೋಕಲ್.
ಕೆಲವರು ಅದು ಇಷ್ಟಪಡಲ್ಲ, ಹಾಗಾಗಿ ನಾನು ಅವರ ಹೆಸರು ಹೇಳೋದಕ್ಕೆ ಈಗ ಇಷ್ಟಪಡಲ್ಲ.
ಕರ್ಸೋದೇನು ಬೇಡ.
ಇದು ಡೇಂಜರಸ್ ಇದು, ಜೀವಕ್ಕೆ ಅಪಾಯ.
ಹೌದು, ಅದನ್ನೇ ಇನ್ನೂ ಬಿಟ್ಟರೆ ಇನ್ನೂ ಅಪಾಯವೇ ಅದು.
ಇನ್ನೂ ಅಪಾಯ ಇದೆ.
ಬಜೆಟ್ ಎಲ್ಲ
ಅಂದರೆ ಫಸ್ಟು ಶೀಘ್ರವಾಗಿ ಅದನ್ನು ಪತ್ತೆ ಮಾಡಿ ಅದನ್ನು ಶೀಘ್ರವಾಗಿ ನಾವು ಪರಿಹಾರ ಮಾಡಬೇಕು. ಆ ಸಮಸ್ಯೆಯನ್ನು, ಆ ರೋಗನ ಪರಿಹಾರ, ಶಸ್ತ್ರಚಿಕಿತ್ಸೆ ಆಗಲಿ ಏನೇ ಆಗಲಿ ತಕ್ಷಣ ಮಾಡಬೇಕು. ಮಾಡಿದ್ದೀವಿ. ಬಂದು ನಾವು ಒಂದು ದಿನವೂ ವೇಸ್ಟ್ ಮಾಡಿಲ್ಲ.
ದಿನ ನಡೀತಾ.
ಶಸ್ತ್ರಚಿಕಿತ್ಸೆ ತಂಡದಲ್ಲಿ 4 ಜನ ದಾದಿಯರು, ಒಬ್ಬರು ಅಸಿಸ್ಟೆಂಟ್ ಡಾಕ್ಟ್ರು, ಒಬ್ಬರು ಅನಸ್ಥೆಟಿಸ್ಟ್ ಮತ್ತು ಇನ್ನೊಬ್ಬರು ಮೇನ್ ಸರ್ಜನ್, ಇಷ್ಟು ಜನರ ತಂಡ ಇದೆ.